ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜೋಶ್ ಚಾನಲ್. ಫಸ್ಟ್ ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಪ್ರತಿಯೊಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ಭಾರತೀಯ ವಾಯುಪಡೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಅಗ್ನಿವೀರ ವಾಯು ಹುದ್ದೆ ಅರ್ಜಿ ಕರೆದಿದ್ದಾರೆ. SSLC pass ಅವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವಯೋಮಿತಿ 18ರಿಂದ 40 ವರ್ಷ ವಯೋಮಿತಿ ಇರ್ತದೆ. ಇದಕ್ಕೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ. ಅರ್ಜಿಯನ್ನು ಆನ್ಲೈನ್ ಇದು ಅಪ್ಲೈ ಮಾಡಿ ಸಲ್ಲಿಸಬೇಕಾಗಿರುತ್ತದೆ. ವೇತನ 9ರಿಂದ 40,000 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಇದೆ. ಇದಕ್ಕೆ ಪುರುಷ ಮತ್ತು ಮಹಿಳೆ ಇಬ್ಬರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಉದ್ಯೋಗದ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ರೀತಿಯ ನೋಟಿಫಿಕೇಶನ್ ಬರ್ತವೆ. ಹೊಸ ಹೊಸ ಉದ್ಯೋಗ ಮಾಹಿತಿ ಕೂಡ ಇದಿರ್ತದೆ. ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ವಿಡಿಯೋ ಮಾಡೋದು ತುಂಬ ಲೇಟ್ ಆಗ್ತಾ ಇದೆ. ಬೇರೆ ಕೆಲಸ ಇರೋದ್ರಿಂದ ವಿಡಿಯೋನ ಟೈಮ್ ಸಿಗ್ತಿಲ್ಲ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡಿ ನೋಡಿ. ಇವಾಗ ನೇರವಾಗಿ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಮಾಹಿತಿ ಮಾಡಿಟ್ಟು IAF ನೇಮಕಾತಿ ಅಂದರೆ ಇಂಡಿಯನ್ ಏರ್ಫೋರ್ಸ್ ನೇಮಕಾತಿ 2026 ಆಗಿದೆ. ಇಲ್ಲಿ ವಿವಿಧ ಅಗ್ನಿವೀರ ವಾಯು ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಭಾರತೀಯ ವಾಯುಪಡೆ ನೇಮಕಾತಿ ಆಗಿದೆ. IAF ನೇಮಕಾತಿ ವಿವಿಧ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಉದ್ಯೋಗ ಸ್ಥಳ ಅಖಿಲ ಭಾರತ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಹುದ್ದೆಗಳ ಹೆಸರು ಅಗ್ನಿವೀರ ವಾಯು ಹುದ್ದೆಗಳಾಗಿವೆ. ಈ ಹುದ್ದೆಗೆ ಸ್ಯಾಲರಿ 9,000ದಿಂದ 40,000 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಎಲಿಜಿಬಿಲಿಟಿ ಬಂದ್ಬಿಟ್ಟು, ಅಂದರೆ ಶೈಕ್ಷಣಿಕ ಅರ್ಹತೆ 10ನೇ ತರಗತಿ ಪಾಸ್ ಅಪ್ಲೈ ಮಾಡಬಹುದಾಗಿದೆ. ಆಮೇಲೆ ವಯೋಮಿತಿ 18ರಿಂದ 40 ವರ್ಷ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸಲ್ಲಿಕೆ ಕೂಡ ಇರುತ್ತದೆ ಇದಕ್ಕೆ. ಆಮೇಲೆ ಈ ಹುದ್ದೆಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ ಅಥವಾ ಆಫ್ಲೈನ್ ಮೂಲಕ ಅರ್ಜಿ ಕಳಿಸಬೇಕಾಗಿರ್ತದೆ. ಆನ್ಲೈನ್ ಮೂಲಕ ಇರೋದಿಲ್ಲ ಇದು. ಅದಕ್ಕೆ ಅರ್ಜಿ ಶುಲ್ಕ ಫ್ರೀ ಇರುತ್ತದೆ. ಇನ್ನು ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದಾಗಿ ಆನ್ಲೈನ್ ಪರೀಕ್ಷೆ ಇರ್ತವೆ. ಆಮೇಲೆ ದೈಹಿಕ ಮತ್ತು ಹೊಂದಿಕೊಳ್ಳುವ ಪರೀಕ್ಷೆ ಇರ್ತದೆ, ವೈದ್ಯಕೀಯ ಪರೀಕ್ಷೆ ಇರ್ತದೆ ಹಾಗೂ ಸಂದರ್ಶನ ಮೂಲಕ ಇರತಕ್ಕಂಥ ನೇಮಕಾತಿ ಆಗಿದೆ. ಡೇಟ್ ನೋಡ್ಬೇಕಾದ್ರೆ 7/2/2026ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಫೆಬ್ರವರಿ 23 ಆಗಿದೆ. ಅಷ್ಟರಲ್ಲಿ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ಆಫೀಸಿಗೆ ಅಂತ PDF ಮತ್ತು ವೆಬ್ಸೈಟ್ ಕೊಟ್ಟಿದ್ದಾರೆ. ಏನಂತ ಸಂಪೂರ್ಣ ನೋಡ್ಕೊಂಡು ಬರೋಣ. ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಆದ ನಂತರ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ತಂದೆಗೆ ವಿಡಿಯೋನ ಶೇರ್ ಮಾಡಿ. ಬಟ್ ಫ್ರೆಂಡ್ಸ್, ಇದು ಇಂಡಿಯನ್ ಏರ್ಫೋರ್ಸ್ ಆಫೀಷಿಯಲ್ ವೆಬ್ಸೈಟ್ ಇದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳು ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. ಇದು ಫಾರ್ಮ್ ಆಗಿದೆ. ಇಲ್ಲಿ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಈ ನೋಟಿಫಿಕೇಶನ್ ಏನು ಕೊಟ್ಟಿದ್ದಾರೆ ಅಂದರೆ, ಸುಮಾರು 8ರಿಂದ 10 ಪೇಜ್ PDF ಇದೆ. ಕರೆಕ್ಟಾಗಿ ಓದ್ಕೋಬೇಕಾಗತ್ತೆ. ಓದ್ಕೊಂಡು ಅಪ್ಲೈ ಮಾಡಿ. ನೋಡಿ, ಇಂಡಿಯನ್ ಏರ್ಫೋರ್ಸ್ ಅಂತ ಕೊಟ್ಟಿದ್ದಾರೆ. ಅಗ್ನಿವೀರ ವಾಯು ಕಂಬೈನ್ಮೆಂಟ್ ಅಂಡರ್ ಅಗ್ನಿಪಥ್ ಸ್ಕೀಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಹುದ್ದೆ ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ನೋಡೋಣ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಇಂಟ್ರಡಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದು ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಲೆಫ್ಟ್ ಯಾವ ರೀತಿ ಅಂದರೆ, ಡೇಟ್ ಆಫ್ ಬರ್ತು, ಅಂದರೆ ಡೇಟ್ ಆಫ್ ಬರ್ತ್ ಬ್ಲಾಕ್ ಕೊಟ್ಟಿದ್ದಾರೆ. ಕ್ಯಾಂಡಿಡೇಟ್ಸ್ ಬರ್ನ್ ಬಿಟ್ವೀನ್ 2 ಜುಲೈ 2025ರಿಂದ 2 ಜನವರಿ 2009ರೊಳಗೆ ಜನಿಸ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸಬಹುದಾಗಿ ಕೊಟ್ಟಿದ್ದಾರೆ. ಇಲ್ಲಿ ಏಜು 21 ಇಯರ್ಸ್ ಕೊಟ್ಟಿದ್ದಾರೆ should be ಅಂತ. ಹಾಗೆ ಇಲ್ಲಿ ಅನ್ಮ್ಯಾರಿಡ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಈ ಹುದ್ದೆಗೆ ಎಜುಕೇಷನ್ ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಮೆಟ್ರಿಕ್ಯುಲೇಷನ್ ಈಕ್ವಲೆಂಟ್ ಎಕ್ಸಾಮಿನೇಷನ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. SSLC ಅಥವಾ ಈಕ್ವಲ್ ಇದ್ದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಮ್ಯಾಂಡೇಟರಿ ಮೆಡಿಕಲ್ ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ಮೆಡಿಕಲ್ ಅಂತ ಕೊಟ್ಟಿದ್ದಾರೆ. ಹೈಟ್ ಬಂದ್ಬಿಟ್ಟು 152 ಸೆಂಟಿಮೀಟರ್ ಬೇಕಾಗುತ್ತೆ. ಚೆಸ್ಟು 5 ಸೆಂಟಿಮೀಟರ್ ಇರಬೇಕು. ವೇಟು ಪ್ರಾಪರ್ಲಿ ಹೈಟ್ ತಕ್ಕಂತೆ ವೇಟ್ ಅಂತ ಕೊಟ್ಟಿದ್ದಾರೆ. ಇದು ವಿಜುವಲ್ ಕೊಟ್ಟಿದ್ದಾರೆ. ಅಂದ್ರೆ ಐಸ್ ಸಂಬಂಧಪಟ್ಟಂತ ಅದು ಇನ್ಫಾರ್ಮೇಷನ್ ಆಗಿರಬೇಕು. ಇಲ್ಲಿ ಕಾರ್ನಿಯಲ್ ಸರ್ಜರಿ ಅಂತ ಕೊಟ್ಟಿದ್ದಾರೆ. ನಿಮ್ದು ಯಾರಾದರೂ ಇದು.
ಸರ್ಜರಿ ಆಗಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೇಳಿದ್ದಾರೆ, ಅದನ್ನು ಹಚ್ಕೋಬೇಕಾಗುತ್ತೆ ತಾವು. ಇಲ್ಲಿ ಜನರಲ್ ಡಿಸ್ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ, ಯಾವ ರೀತಿ ಓದ್ಕೊಳ್ಳಿ ಅದನ್ನು. ಇಲ್ಲಿ ಜಾಬ್ ಪ್ರೊಫೈಲ್ ಕೊಟ್ಟಿದ್ದಾರೆ, ಜಾಬ್ ಯಾವ ರೀತಿ ವರ್ಕ್ ಇರುತ್ತೆ ಅದು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಹಾಸ್ಪಿಟಾಲಿಟಿ ಅಂತ ಕೊಟ್ಟಿದ್ದಾರೆ ಹಾಗೂ ಹೌಸ್ ಕೀಪಿಂಗ್ ಅಂತ ಕೊಟ್ಟಿದ್ದಾರೆ. ಅಂದರೆ ವರ್ಕ್ ಏನಿರುತ್ತೆ ಅದನ್ನ ಕೊಟ್ಟಿದ್ದಾರೆ. ಹೌಸ್ ಕೀಪಿಂಗ್ ಅದು ಇಲ್ಲಿ ಆಮೇಲೆ ಹಾಸ್ಪಿಟಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಕೆಂಡ್ ಹೌಸ್ ಕೀಪಿಂಗ್ ಇರುತ್ತದೆ. ಆಮೇಲೆ ಪ್ರೊಸೀಜರ್ ಟು ಅಪ್ಲೈ, ಅರ್ಜಿ ಹೇಗೆ ಸಲ್ಲಿಸಬೇಕಂತ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ, ಈ ಲಿಂಕ್ ಮೂಲಕ PDF ತಾವು ಡೌನ್ಲೋಡ್ ಮಾಡ್ಕೋಬೇಕು ಅಂತ ಕೊಟ್ಟಿದ್ದಾರೆ. ಮಾಡ್ಕೊಂಡು PDF ಕಳಿಸಬೇಕಾಗತ್ತೆ. ಇಲ್ಲಿ candidate are required download blank application on the other certification hosted ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. Under Agniveer non amendment tab hosted on web portal ಅಂತ ಕೊಟ್ಟಿದ್ದಾರೆ. ಇದು ಆಫೀಷಿಯಲ್ ವೆಬ್ಸೈಟ್ ಮೂಲಕ ಡೌನ್ಲೋಡ್ ಮಾಡ್ಕೊ ಅಂತ ಕೊಟ್ಟಿದ್ದಾರೆ. ಇದು ಅವಶ್ಯಕತೆ ಇಲ್ಲ. ನಿಮ್ಮ ಗೂಗಲ್ ಕಡೆ ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಲಿಕೇಶನ್ ಫಾರ್ಮನ್ನು ಶೇರ್ ಮಾಡಿರ್ತೀನಿ, ಅಲ್ಲಿಂದ ಪ್ರಿಂಟ್ ತಗೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಎನಿ ಒನ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಎಂಪ್ಲಾಯ್ಮೆಂಟ್ ನ್ಯೂಸ್ ಪ್ರಕಾರ application not as per formatted hosted in the above said the portal will be rejected ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅವರು ನೀವು ಅಡ್ರೆಸ್ ಎಲ್ಲಿ ಕಳಿಸ್ಬೇಕು ಅದು ಕೂಡ ಕೊಟ್ಟಿದ್ದಾರೆ. ಯಾವ್ಯಾವ ಸ್ಟೇಟ್ ಕೊಟ್ಟಿದ್ದಾರೆ. ಇಲ್ಲಿ ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇದು ಪೋಸ್ಟಲ್ ಅಡ್ರೆಸ್ ಕೊಟ್ಟಿದ್ದಾರೆ. ಇದು ಡ್ರಾಪ್ ಬಾಕ್ಸ್ ಅಡ್ರೆಸ್ಸು, ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂದರೆ ಪೋಸ್ಟ್ ವೈಸು ಮತ್ತು ಇದು ಕೊಟ್ಟಿದ್ದಾರೆ. ಯಾವ ಪೋಸ್ಟ್ ಅಲ್ಲಿ ಕೆಲವು ಕೊಟ್ಟಿದ್ದಾರೆ. ಹೌಸ್ ಕೀಪಿಂಗು ಮತ್ತು ಹಾಸ್ಪಿಟಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬೆಂಗಳೂರಿರ್ತಕ್ಕಂಥ ಇಲ್ಲಿ ಬೇಕಾದ್ರೆ ಅಪ್ಲೈ ಮಾಡ್ಬೋದು. ಅಥವಾ ಇನ್ನೊಂದು ಕಡೆ ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ. ಇಲ್ಲಿ ಕೂಡ ಹೌಸ್ ಕೀಪಿಂಗ್ ಮತ್ತು ಹಾಸ್ಪಿಟಲ್ ಎರಡು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಎರಡು ಅಡ್ರೆಸ್ ಕೊಟ್ಟಿದ್ದಾರೆ. ನ್ಯೂ ಡೆಲ್ಲಿ ಇದೆ, ಗಾಂಧಿನಗರ ಇದೆ, ಪುಣೆ ಇದೆ, ಥಾನಾ, ಬಿಜಾಪುರ್, ಇಲ್ಲಿ ಪ್ರತಿಯೊಂದು ಸ್ಟೇಟು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಬೆಂಗಳೂರಲ್ಲಿ ಅಂದರೆ ನೋಡಿ, ಮತ್ತೆ 28 ನಂಬರು ಮತ್ತು ಬೆಂಗಳೂರು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಹಾಸ್ಪಿಟಲ್ ಮತ್ತು ಹೌಸ್ ಕೀಪಿಂಗ್ ಹುದ್ದೆ ಇದು station commander RFO station sales ಅಂತ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಅಡ್ರೆಸ್ ಸಲ್ಲಿಸ್ಬೋದು. ಇದು ಬೆಂಗಳೂರಾಗಿದೆ, ಇದು ಕೂಡ ಬೆಂಗಳೂರಾಗಿದೆ ಅಡ್ರೆಸ್ಸು. ನೀವು ಬೇರೆ ಸ್ಟೇಟ್ ಕೂಡ ಅಪ್ಲೈ ಮಾಡ್ಬೋದು. ಕರೆಕ್ಟಾಗಿ ಅದೇ ಅಡ್ರೆಸ್ಸಿಗೆ ಪೋಸ್ಟ್ ಮೂಲಕ ಅರ್ಜಿ ಕಳಿಸಬೇಕಾಗುತ್ತೆ. ಪುಣೆ ಕೊಟ್ಟಿದ್ದಾರೆ, ಅಲ್ಲಿ ಅದರ್ಸ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಯಾವ ರೀತಿ ಎಕ್ಸಾಮ್ ಫೀಸ್ ಕೂಡ ಇರುವುದಿಲ್ಲ. ಇಲ್ಲಿ ಮತ್ತೆ ಬೆಂಗಳೂರು ಕೊಟ್ಟಿದ್ದಾರೆ 48 ನಂಬರು. ಇಲ್ಲಿ ಇಕ್ವಿಪ್ಮೆಂಟ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ ಏರ್ಫೋರ್ಸ್ ಅಂತ. ಬೆನಪುರ್ ಪೋಸ್ಟ್ ಓಲ್ಡ್ ಏರ್ಪೋರ್ಟ್ ರೋಡ್ ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೌಸ್ ಕೀಪಿಂಗ್ ಹುದ್ದೆ ಮಾತ್ರ ಖಾಲಿ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಒಂದ್ಸರಿ ಇದನ್ನು ಕ್ಲಿಯರಾಗಿ ಎಲ್ಲವೂ ನೋಡ್ಕೋಬೇಕಾಗುತ್ತೆ. ಸುಮಾರು 34 ಪೇಜ್ PDF ಇದು. ಯಾಕಂದರೆ ನೀವು ಯಾವಲ್ಲಿ ಅಪ್ಲೈ ಮಾಡ್ತಾರ ಕರೆಕ್ಟಾಗಿ ಅದೇ ಅಡ್ರೆಸ್ ನೋಡ್ಕೊಂಡು ಅಲ್ಲಿಗೆ ಪೋಸ್ಟ್ ಮೂಲಕ ಕಳಿಸ್ಬೇಕಾಗುತ್ತೆ. ಇಲ್ಲಿ ಡಿಸ್ಟ್ರಿಕ್ಟ್ ವೈಸ್ ಕೂಡ ಕೆಲವೊಂದು ಕೊಟ್ಟಿದ್ದಾರೆ, ಅದನ್ನು ಕೂಡ ತಾವು ಚೆಕ್ ನೋಡ್ಕೋಬೋದು. ಈಗ ತೋರಿಸ್ತೀನಿ ತಡಿ, ಡಿಸ್ಟ್ರಿಕ್ಟ್ ವೈಸ್ ಕೂಡ ಕೊಟ್ಟಿದ್ದಾರೆ. ಇದು ಬೆಂಗಳೂರಲ್ಲಿ, ಇದು ಹಾಸ್ಪಿಟಲ್ ಇನ್ನು ಬೆಂಗಳೂರು ಸುಮಾರು ಇವೆ. ಇಲ್ಲಿ ಬೆಂಗಳೂರು, ಇದು ಬೆಂಗಳೂರು ಇದೆ, ಇದು ಬೆಂಗಳೂರಿಗೆ. ಇಲ್ಲಿ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಅಡ್ರೆಸ್ ಕೊಟ್ಟಿದ್ದಾರೆ. ಓಕೆನಾ?
ಇದೆ. ಆಮೇಲೆ ಹೈದರಾಬಾದ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬೆಳಗಾವಿಯಲ್ಲಿ ಕೊಟ್ಟಿದ್ದಾರೆ. ಇದು ಡಿಸ್ಟ್ರಿಕ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಬೆಳಗಾವಿಯಲ್ಲಿ Air Force Commanding Airmen Training School Belagavi ಅಂತ ಕೊಟ್ಟಿದ್ದಾರೆ. ಸಾಂಬಾರ್ ಅಂತ ಕೊಟ್ಟಿದ್ದಾರೆ. ಬೆಳಗಾವಿ ಇದು ಅಡ್ರೆಸ್ ಆಗಿದೆ. ಇಲ್ಲಿ ಹಾಸ್ಪಿಟಾಲಿಟಿ ಮತ್ತು ಹೌಸ್ ಕೀಪಿಂಗ್ ಹುದ್ದೆ ಆಗಿದೆ. ಇಲ್ಲಿ ಕೂಡ ಅಪ್ಲೈ ಮಾಡೋದು. ಅದೇ ರೀತಿ ಬೀದರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಹೀಗೆ ಡಿಸ್ಟ್ರಿಕ್ಟ್ ವೈಸ್ ಮತ್ತು ಸ್ಟೇಟ್ ಎಲ್ಲೆಲ್ಲಿ ಸೆಂಟರ್ ಇವೆಯಲ್ಲ ಅಲ್ಲಿ ಕೊಟ್ಟಿದ್ದಾರೆ. ವೇಕೆನ್ಸಿ ಖಾಲಿ ಇವೆ ಅಲ್ಲಿ. ಅಲ್ಲಿ ತಾವು ನೇರವಾಗಿ ಅದು ನೋಡ್ಕೊಂಡು ನೋಡ್ಕೊಂಡು ಅರ್ಜಿಯನ್ನು ಆಫ್ಲೈನ್ ಮೂಲಕ ಸಲ್ಲಿಸಬಹುದಾಗಿತ್ತು. ಸುಮಾರು ಕೊಟ್ಟಿದ್ದಾರೆ. ಹೀಗೆ ಓದ್ಕೊಳ್ಳಿ ಎಲ್ಲ ಅದನ್ನು. ಇಲ್ಲಿ ಕ್ಲಾಸ್ 1 SLC mark sheet 10th pass ಮೇಲೆ ಕೊಟ್ಟರೆ SSLC pass ಆಗೋಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಟರ್ಮ್ಸ್ ಕಂಡೀಷನ್ ಕೊಟ್ಟಿದ್ದಾರೆ ಕೆಲವೊಂದು, ಇದನ್ನು ಕೂಡ ಓದ್ಕೊಳ್ಳಿ. ಅಂದರೆ ವಿಡಿಯೋ ತುಂಬ ಲೆಂತ್ ಆಗಬಾರ್ದು. ಯಾವ ರೀತಿ ಏನೇನು ವರ್ಕ್ ಇದೆ ಮತ್ತು ರೂಲ್ಸ್ ಕೊಟ್ಟಿದ್ದಾರೆ ಅವನು. ಇಲ್ಲಿ ನೋಡಿ, ಸ್ಯಾಲ್ರಿ ಕೊಟ್ಟಿದ್ದಾರೆ. ಮೊದಲನೇ ವರ್ಷ 30,000 ಇರ್ತದೆ. ಆಮೇಲೆ 21,000, 9,000, ಇದು 9,000 ಇರ್ತದೆ. ಎರಡನೇ ವರ್ಷ 33,000, ಮೂರನೇ ವರ್ಷ 36,500, ನಾಲ್ಕನೇ ವರ್ಷ 40,000 ಇರುತ್ತೆ. ಸ್ಯಾಲ್ರಿಯನ್ನು ಕೊಟ್ಟಿದ್ದಾರೆ ಯಾವ ಎಷ್ಟಿದೆ ಅಂತ. ಇದು ಅಗ್ನಿವೀರ ಹುದ್ದೆ ಆಗಿರೋದ್ರಿಂದ 4 ವರ್ಷ ಇರ್ತಕ್ಕಂಥ ಜಾಬ್ ಆಗಿದೆ. ಟೋಟಲ್ ಸ್ಯಾಲ್ರಿ ಕೊಟ್ಟಿದ್ದಾರೆ 10 ಲ್ಯಾಕ್ ಅಂತ. ಅಪ್ರಾಕ್ಸಿಮೇಟ್ ಸ್ಟಾರ್ಟ್ ಅಂತ ಕೊಟ್ಟಿದ್ದಾರೆ. ಹಾಗೂ ಎರಡು ಈ ಬಗ್ಗೆ ಕೊಟ್ಟಿದ್ದಾರೆ, ಏನೇನು ಬೆನಿಫಿಟ್ ಇದೆ ಅಂತ. ಇನ್ಶೂರೆನ್ಸ್ ಬಗ್ಗೆ ಕೊಟ್ಟಿದ್ದಾರೆ. ಅಗ್ನಿವೀರ ಸರ್ವಿಸ್ ಕೊಟ್ಟಿದ್ದಾರೆ. ಆಮೇಲೆ ಎಕ್ಸಾಮಿಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ. ಇದನ್ನು ಎಲ್ಲ ಓದ್ಕೊಳ್ಳಿ. Not older than 6 month ಕೊಟ್ಟಿದ್ದಾರೆ. ಇಲ್ಲಿ original 10th marks sheet passing certificate required verification. Verification ಆಗುವಾಗ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅಂತ ಕೊಟ್ಟಿದ್ದಾರೆ SSLCದು, 10thದು. ಆಮೇಲೆ ಎಕ್ಸ್ಪೀರಿಯನ್ಸ್ ಇದ್ದರೆ ಹಚ್ಬೋದು, ಇಲ್ಲಕ್ಕಿಲ್ಲ. ಇಂಟರ್ನೆಟ್ ಕಾಪಿ ಮಾರ್ಕ್ಸ್ ಶೀಟ್ ಅಂತ ಕೇಳಿದ್ದಾರೆ. ನಾಟ್ ಅವು ಆನ್ಲೈನ್ ಮೂಲಕ ಸಿದಂಥ ಮಾರ್ಕ್ಸ್ ಶೀಟು ಅಕ್ಸೆಪ್ಟ್ ಆಗೋಲ್ಲ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಫೇಸ್ 1 ರಿಟನ್ ಟೆಸ್ಟ್ ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ಇರುತ್ತೆ ಅದನ್ನು ಕೊಟ್ಟಿದ್ದಾರೆ. ಸಬ್ಜೆಕ್ಟ್ ಕೊಟ್ಟಿದ್ದಾರೆ. 20 ಮಾರ್ಕ್ಸ್ ಇರ್ತದೆ. ಜನರಲ್ ಇಂಗ್ಲೀಷು, ಜನರಲ್ ನಾಲೆಜು, ಕಾರ್ಯ ಇಲ್ಲಿ ಜನರಲ್ ಇಂಗ್ಲೀಷ್ ಎಲ್ಲ ಇದು ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ ಓದ್ಕೊಂಡು ಇಲ್ಲಿ ಹೈಟ್ ಚೆಕ್ ಕೊಟ್ಟಿದ್ದಾರೆ. ಹೈಟು 150 ಸೆಂಟಿಮೀಟರ್ ಬೇಕಂತ ಕೊಟ್ಟಿದ್ದಾರೆ. ಫಿಸಿಕಲ್ ಫಿಟ್ನೆಸ್ ಕೊಟ್ಟಿದ್ದಾರೆ. ಯಾವ ರೀತಿ ಫಿಸಿಕಲ್ ಇರುತ್ತೆ ಅದು ಕೂಡ ಕೊಟ್ಟಿದ್ದಾರೆ. ಟೈಮ್ ಕೂಡ ಕೊಟ್ಟಿದ್ದಾರೆ. ಅದರದ್ದು ಪುಷಪ್, ಸಿಟಪ್, ಸ್ಕ್ವಾಟ್ಸ್ ಕೊಟ್ಟಿದ್ದಾರೆ. ಫೇಸ್ 3ದಲ್ಲಿ ಸ್ಟ್ರಿಂಗ್ ಸೂಟಬಿಲಿಟಿ ಟೆಸ್ಟ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಅಗ್ರಿಗೇಟ್ 50% ಕೊಟ್ಟಿದ್ದಾರೆ, 15 ಮಾರ್ಕ್ಸ್ ಅಂತ. ಹಾಸ್ಪಿಟಾಲಿಟಿ ಮಾಹಿತಿ ಕೊಟ್ಟಿದ್ದಾರೆ. ಇದನ್ನೆಲ್ಲವನ್ನು ಓದ್ಕೋಬೇಕಾಗುತ್ತೆ. ಜಾಬಿಗೆ ಕ್ಲಿಯರ್ ಕೊಟ್ಟಿದ್ದಾರೆ. ಒಂದ್ಸರಿ ಓದ್ಕೊಂಡು ಅರ್ಜಿ ಸಲ್ಲಿಸಿ. ಇಲ್ಲಿ ಫೇಸ್ 5 ಉಂಟು ಮೆಡಿಕಲ್ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ಎಕ್ಸಾಮ್ ಇರುತ್ತೆ ಮೆಡಿಕಲ್ ಅಂತ ಕೊಟ್ಟಿದ್ದಾರೆ. ಅಪ್ಲೈ ಮಾಡಿ. ಲಾಸ್ಟಿಗೆ ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಇದೆ, ತೋರಿಸ್ತೀನಿ. ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಈ ಫಾರ್ಮ್ ತಾವು ಪ್ರಿಂಟ್ ತಗೋಬೇಕಾಗುತ್ತೆ. ಪ್ರಿಂಟ್ ತಗೊಂಡು ಅರ್ಜಿಯನ್ನು ಅದು ಅಪ್ಲೈ ಮಾಡಿ ಕಳಿಸ್ಬೇಕಾಯ್ತು. ಆಗಲೇ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಕಳಿಸಿ. ಇಲ್ಲಿ ಫಾರ್ಮ್ ಫಿಲಪ್ ಅಂತ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ಫಾರ್ಮ್ ಅಂತ. ಇಲ್ಲಿ ಒಂದು ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ರೋಲ್ ನಂಬರ್ ಹಾಕೋಷ್ಕಿಲ್ಲ, ಅವ್ರು ಆಫೀಸಲ್ಲಿ ಹಾಕ್ತಾರೆ. ರಿಜಿಸ್ಟರ್ ನಂಬರ್ ಇದು ಆಫೀಸಲ್ಲಿ ಯೂಸ್ ಇರುತ್ತದೆ. ಇಲ್ಲಿ ನೇಮ್ ಪೋಸ್ಟ್ ಹಾಕೋದಕ್ಕೆ ಆಧಾರ್ ಕಾರ್ಡ್ ನಂಬರು, ಆಮೇಲೆ father name, mother name, father name, father person name, mother name ಹಾಕಬೇಕಾಗುತ್ತೆ. ನಿಮ್ಮ as per SSLC marking ಯಾವ ರೀತಿ ಆ ರೀತಿ ಹಾಕಬೇಕಾಗುತ್ತೆ. Date of birth, nationality, marital status, tattoo ಇದ್ರೆ ಹಾಕಬೇಕಾಗುತ್ತೆ. ನೋ ಅಂತ ಹಾಕ್ಯಾನ. ಇಲ್ಲಿ ನಿಮ್ಮ ಚಾಲ್ತಿರ್ತಕ್ಕಂಥ ಇಮೇಲ್ ಐಡಿ ಮತ್ತು mobile number, permanent address, pin code, post office ಎಲ್ಲ ಹಾಕಬೇಕಾಗುತ್ತೆ. ಅವು ನಿಮ್ಮ ಪೊಲೀಸ್ ಸ್ಟೇಷನ್ ಕೂಡ ಹಾಕಬೇಕಾಗುತ್ತೆ. ಇಲ್ಲಿ 10th ಕೊಟ್ಟಿದ್ದಾರೆ, 12th ಕೊಟ್ಟಿದ್ದಾರೆ. ಇನ್ನು ಎರಡು ಅಂದ್ರೆ ಹಾಕ್ಬೋದು. ಇಪ್ಪತ್ತು ಕೇಳಿದ್ದಾರೆ ಅದನ್ನು. ಇಲ್ಲಿ ಲ್ಯಾಂಗ್ವೇಜ್ ಯಾವ ಓದಲು ಮತ್ತು ಬರೆಯಲು ಬರುತ್ತೆ, ಅದನ್ನೆಲ್ಲ ಫಿಲಪ್ ಮಾಡಬೇಕಾಗುತ್ತೆ. ಪ್ರೆಸೆಂಟ್ ಆಪ್ಷನ್, ನೀವೇನು ವರ್ಕ್ ಮಾಡ್ತಾ ಇದ್ರೆ ಹಾಕ್ಬೋದು, ಖಾಲಿ ಬಿಡ್ಬೋದು. ಇಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಹಾಕ್ಬೋದು, ಇದಕ್ಕಿಲ್ಲ. ಅದನ್ನು ಇಲ್ಲಿ ಎಜುಕೇಷನ್ ಕೊಟ್ಟಿದ್ದಾರೆ. ಹೋಗ್ಕೊಂಡು ಅರ್ಜಿಯನ್ನು ಆನ್ಲೈನ್ ಈಗ ಆಫ್ಲೈನ್ ಸಲ್ಲಿಸಬೇಕಾಗಿದೆ. ಇದೇ ಡೀಟೇಲ್ಸ್ ಆಫ್ ಸರ್ಟಿಫಿಕೇಟ್ ಅಟ್ಯಾಚ್ ಅಂತ ಕೊಟ್ಟಿದ್ದಾರೆ. ನೀವು ಡಾಕ್ಯುಮೆಂಟ್ ಏನು ಹಾಕ್ಬೇಕು ಅಂತ ಕೊಟ್ಟಿದ್ದಾರೆ. SSLC marks card, ಆಮೇಲೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು, ಕ್ಯಾರೆಕ್ಟರ್ ಸರ್ಟಿಫಿಕೇಟು, S ಅಂತ ಹಾಕ್ಬೇಕಾಯ್ತಲ್ಲ ನಾವು. ಆಮೇಲೆ ಏಜ್, ಇಲ್ಲಿ ಎಜುಕೇಷನ್ ಕೊಟ್ಟಿದ್ದಾರೆ ಓದ್ಕೊಂಡು ಇಲ್ಲಿ ಸಿಗ್ನೇಚರ್ ಮಾಡಬೇಕಾಗುತ್ತೆ. Signature, name, mobile number, date ಹಾಕಿ. ಇದು ಕನ್ಸಲ್ಟೆಂಟ್ ಫಾರ್ಮ್ ಫಿಸಿಕಲ್ ಅಂತ ಕೊಟ್ಟರೆ ಫಿಸಿಕಲ್ ಸರ್ಟಿಫಿಕೇಟ್ ಇದನ್ನು ಕೂಡ ತುಂಬಿ ಹಚ್ಚಬೇಕಾಗುತ್ತೆ. ಆಮೇಲೆ ಇದು ಅಡ್ಮಿಟ್ ಕಾರ್ಡ್ ಆಗಿದೆ. ಇದು ನಿಮಗೆ ರಿಟರ್ನ್ ಮಾಡಿ ಬರುತ್ತೆ. ಇದನ್ನು ಕೂಡ ತಾವೇ ಫಿಲ್ಅಪ್ ಮಾಡಿ ಕಳಿಸ್ಬೇಕಾಗುತ್ತೆ. ಇಲ್ಲಿ ಫೋಟೋ ಅಟ್ಯಾಚ್ ಮಾಡಬೇಕಾಗುತ್ತೆ. ಸ್ಟೂಡೆಂಟ್ ಅಪ್ಲೈಡ್ ಯಾವ ಪೋಸ್ಟ್ ಹಾಕೊಟ್ಟಿರುತ್ತೆ, name, Aadhaar number, father name, mother name ಎಲ್ಲವೂ ಹಾಕಿ ಇದು ನಿಮಗೆ ರಿಟರ್ನ್ ಹೊಳೆ ಬರುತ್ತೆ ಪೋಸ್ಟ್ ಮೂಲಕ. ಅಡ್ಮಿಟ್ ಕಾರ್ಡ್ ಬೇಕು ಹಾಕಿ. ಇಷ್ಟೇ ಎಲ್ಲ ನಾಲ್ಕು ಆಗಲೇ ಕೊಟ್ಟಿರ್ತಕ್ಕಂಥ ಇಲ್ಲಿ ಅಡ್ರೆಸ್ ಕೊಟ್ಟಿರ್ತಾರಲ್ಲ, ಆಗಲೇ ತೋರಿಸಿದ್ನಿ. ಈ ಅಡ್ರೆಸ್ಸನ್ನು ಯಾವ ಡಿಸ್ಟಿಕ್ ಅಥವಾ ಯಾವ ಸ್ಟೇಟಿಗೆ ಅಪ್ಲೈ ಮಾಡ್ತಾರೆ ಅಲ್ಲಿ ಅದೇ ಅಡ್ರೆಸ್ಗೆ ಪೋಸ್ಟ್ ಮೂಲಕ ಕಳಿಸ್ಬೇಕಾಗುತ್ತೆ. ಆನ್ಲೈನ್ ಮೂಲಕ ಇಲ್ಲಿ ಈ ರೀತಿ ಇದೆ ಬಂದಿರುತ್ತಲ್ಲ, ಇಲ್ಲಿ ತಾವು ಕಳಿಸ್ಬೇಕಾಗತ್ತೆ. ಕರೆಕ್ಟಾಗಿ ನೀವು ಯಾವ ಪೋಸ್ಟ್ಗೆ ಅಪ್ಲೈ ಮಾಡ್ತಾರೆ ಒಂದು ಇಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಗೆ ಇದನ್ನು ಪೋಸ್ಟ್ ಮೂಲಕ ಕಳಿಸ್ಬೇಕಾಗುತ್ತೆ. ಇದು ಮೇನ್ ವೆಬ್ಸೈಟ್ ಇದೆ. ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.